ವಿವೇಕ, ವಿಚಾರ, ವಿಶ್ಲೇಷಣೆಯೊಂದಿಗೆ Bharat One Kannada.
ಚಾಮರಾಜನಗರ ಜಿಲ್ಲೆಯ Badanguppe Kellamballi ಕೆಐಎಡಿಬಿ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ವಾಯ್ದೆ ಮೀರಿದ ಮದ್ಯವನ್ನ ಅಬಕಾರಿಇಲಾಖೆ ನಾಶಪಡಿಸಿದೆ. ಮಾನವ ಸೇವನೆಗೆ ಯೋಗ್ಯವಲ್ಲದ ವಿವಿಧ ಕಂಪನಿಗಳ ವೈನ್ ಮತ್ತು ಬಿಯರ್ ನಾಶಪಡಿಸಲಾಯಿತು. ಕರ್ನಾಟಕ ಪಾನೀಯ ನಿಗಮದ ಕಚೇರಿ ಆವರಣದಲ್ಲಿ ವಾಯಿದೆ ಮೀರಿರುವ ಮದ್ಯವನ್ನ ಧ್ವಂಸಗೊಳಿಸಲಾಯಿತು. ಒಟ್ಟು ಹತ್ತು ಸಾವಿರ ಮೂರು ನೂರ ಎಪ್ಪತ್ತೆರಡು ಪಾಯಿಂಟ್ ಆರು ಶೂನ್ಯ ಶೂನ್ಯ ಬಲ್ಕ್ ಲೀಟರ್ ಮದ್ಯ ನಾಶವಾಗಿದೆ. ಈ ಮದ್ಯದ ಮೌಲ್ಯ ಸುಮಾರು ಇಪ್ಪತ್ತೆರಡು ಲಕ್ಷ ಐವತ್ತೈದು ಸಾವಿರ ರೂಪಾಯಿ ಎಂದು ತಿಳಿಸಲಾಗಿದೆ. ಅಬಕಾರಿ ಉಪ ಅಧೀಕ್ಷಕ ವಿಜಯಕುಮಾರ್ ಅವರ ಸಮ್ಮುಖದಲ್ಲಿ ಮದ್ಯ ನಾಶಪಡಿಸಲಾಯಿತು. ಅಬಕಾರಿ ಇನ್ಸ್ಪೆಕ್ಟರ್ ಕೆ ತನ್ವೀರ್, ವ್ಯವಸ್ಥಾಪಕ ಪ್ರಸಾದ್, ಸಹಾಯಕ ವ್ಯವಸ್ಥಾಪಕ ಸಿದ್ದರಾಜು ಹಾಜರಿದ್ದರು.
ಏ, ನಿಧಾನಕ್ಕೆ ಹೋಗಕ್ಕೆ ಹೇಳಲ್ಲ, ಜೋರಾಗಿ ಹೋದ್ರೆ ಇದಾಗಲ್ಲ. ನಿಧಾನ.
ಇಂತಹ ಇನ್ನಷ್ಟು ಪ್ರಮುಖ ಸುದ್ದಿಗಳಿಗಾಗಿ ನಮ್ಮ Bharat One Kannada news channel ಅನ್ನ ಸಬ್ಸ್ಕ್ರೈಬ್ ಮಾಡಿ.